ಒಳ್ಳೆ ಶಾಲೆಗೆ ರೊಕ್ಕ ಕೊಟ್ಟು ಹಚ್ಚಿಬಿಟ್ರಪ್ಪ ಅಂತ ತಿಳ್ಕೊಂಡ್ರೆ ಜವಾಬ್ದಾರಿ ಮುಗಿಲಿಲ್ಲ. ಅಲ್ಲೇ ಶಾಲೆಯವರು ಕಲಿಸ್ತಾರ, ಬೇಕಾದಷ್ಟು ರೊಕ್ಕ ಕೊಟ್ಟು ಹಚ್ಚಿಬಿಟ್ರ ಆತು ಅಂತ ತಿಳ್ಕೊಂಡ್ರೆ ಮುಗಿಲಿಲ್ಲ. ಆದ್ರ ಮಕ್ಕಳ ಬೆಳವಣಿಗೆಯಲ್ಲಿ, ಮಕ್ಕಳ ಶಿಕ್ಷಣದಲ್ಲಿ, ಮಕ್ಕಳ ಒಂದು ಪ್ರತಿಭೆಯಲ್ಲಿ ಪಾಲಕರ ಪಾತ್ರ ಬಹಳ ದೊಡ್ಡದಿದೆ ಬಂಧುಗಳೇ, ನೆನಪಿಟ್ಕೊಳ್ಳಿ. ಅದಕ್ಕಾಗಿ ಇವತ್ತಿನ ದಿವಸ ಸರ್ಕಾರದವರು ಪಾಲಕ, ಬಾಲಕ, ಶಿಕ್ಷಕ ಅಂತ ತಿಳ್ಕೊಂಡು ಒಂದು ಮೂರು ಟ್ರಯಾಂಗ್ಯುಲರ್ದಲ್ಲಿ ಒಂದು ಅಭಿವೃದ್ಧಿಗೆ ನಾಂದಿಯನ್ನು ಹಾಡಿದ್ದಾರೆ. ಇವತ್ತು ಒಳ್ಳೆಯ ಪಾಲಕರಿದ್ರಪ್ಪ ಅಂತ ತಿಳ್ಕೊಂಡ್ರೆ ಒಳ್ಳೆಯ ಮಕ್ಕಳು ಸಂಸ್ಕಾರಿತವಾಗಿ ಬೆಳೀತಾ ಇದ್ದಾರೆ. ಅದಕ್ಕೆ ಕಾರಣ ಶಿಕ್ಷಕ ಅನ್ನುವಂಥದ್ದು. ಅದಕ್ಕಾಗಿ ಇವತ್ತಿನ ದಿವಸ ನನ್ನ ಮಾತುಗಳನ್ನ ತಮ್ಮೊಂದಿಗೆ ಹಂಚಿಕೊಳ್ಬೇಕು ಅಂತ ತಿಳ್ಕೊಂಡು ಕೇಳಿದಾಗ ನಾನು ಹೇಳಿದೆ, ಎಷ್ಟು ಹೊತ್ತು ಮಾತಾಡಬೇಕು ಅಂತ. ಒಂದು ಅರ್ಧ ಗಂಟೆ ಮಾತಾಡಿ ಸರ್ ಅಂತ ತಿಳ್ಕೊಂಡಂದ್ರು. ಅದಕ್ಕಾಗಿ ಇವತ್ತ ವಿದ್ಯೆಯ ಮಹತ್ವ ಎಷ್ಟೈತಿ, ಆ ವಿದ್ಯೆಯ ಮಹತ್ವದಿಂದ ಏನೆಲ್ಲವೂ ಕೂಡ ನಮ್ಮ ಬಡತನ ಹೋಗ್ತಾ ಇದೆ ಅನ್ನುವಂಥದ್ದು ಅಂತ ತಿಳ್ಕೊಂಡಂದ್ರ ರೊಕ್ಕ ಇದ್ರೆ ಏನೂ ಆಗೋದಿಲ್ಲ. ಅದಕ್ಕಾಗಿ ನಮ್ಮ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಬೇಕು ಅಂತ ತಿಳ್ಕೊಂಡಂದ್ರ ಇಂಥ ವಾಲ್ಮೀಕಿ ಶಿಕ್ಷಣ ಸೇವಾ ಸಂಸ್ಥೆಯಲ್ಲಿ ನಿಮ್ಮ ಮಕ್ಕಳನ್ನ ಏನ್ ದಾಖಲೆ ಮಾಡಿರಿ, ನೀವೆಲ್ಲರೂ ಕೂಡ ಪುಣ್ಯವಂತರು ಇವತ್ತಿನ ದಿವಸ ಅಂತ ತಿಳ್ಕೊಂಡು ನಾನು ಹೇಳಿಕೆ ಸಂತೋಷ ಆಗ್ತಾ ಇದೆ ಅನ್ನುವಂಥದ್ದು. ಬಂಧುಗಳೇ, ಭೂಮಿಯನ್ನ ಹಂಚಿಕೊಳ್ಬಹುದು, ಒಂದ್ ದಿವಸ ಖರೀದಿ ಮಾಡಬಹುದು. ಹಂಚಿಕೊಂಡು ಅಥವಾ ಖರೀದಿ ಮಾಡಿರುವಂತಹ ಭೂಮಿ ಒಂದು ದಿವಸ ಇಲ್ಲ ಆಗ್ಬಹುದು, ಬೇರೆದವ್ರು ಯಾರಿಗೂ ಕೊಟ್ಟು ಬಿಡ್ಬೋದು ಬಡತನ ಬಂದಾಗ. ಧನಧಾನ್ಯ ಬಹಳಷ್ಟು ಅದಾವ ಅಂತ ತಿಳ್ಕೊಂಡ್ರೆ ಖರೀದಿ ಮಾಡಬಹುದಿಲ್ಲ ಅಂದ್ರೆ ಹಂಚಿಕೊಂಡು ಇಲ್ಲವಾಗ್ಬಹುದು ಒಂದ್ ದಿವಸ. ನೀರನ್ನ ಹಂಚಿಕೊಳ್ಳಬಹುದು ಅಥವಾ ಒಂದ್ ದಿವಸ ಇಲ್ಲ ಆಗ್ಬಹುದು. ಆದ್ರೆ ವಿದ್ಯೆ ಅನ್ನುವಂಥದ್ದು ಏನಿದೆಯಲ್ಲ, ಅದನ್ನ ಯಾರಿಗೂ ಕೂಡ ಹಂಚ್ಲಿಕ್ಕೆ ಆಗೋದಿಲ್ಲ, ಯಾರು ಕದಿಲಿಕ್ಕಾಗೋದಿಲ್ಲ. ಅದಕ್ಕಾಗಿ ನಮ್ಮ ಜೀವನ ಪರ್ಯಂತ ನಮಗೆ ಬರ್ತಾ ಇರುವಂತಹದ್ದು ವಿದ್ಯೆ, ಶಿಕ್ಷಣ, ಜ್ಞಾನ ಅನ್ನುವಂಥದ್ದು. ಅದಕ್ಕೆ ಇವತ್ತು ಮಕ್ಕಳಲ್ಲಿ ಜ್ಞಾನವನ್ನ ಮೂಡಿಸ್ಬೇಕಂತ ತಿಳ್ಕೊಂಡಂತಂದ್ರ ಸುಮ್ನೆ ಸಾಮಾನ್ಯವಾಗಿರುವಂತಹದ್ದಲ್ಲ. ಇವತ್ತು ಕಲಿಕೆ ಅನ್ನುವಂಥದ್ದು ಮಂತ್ರಿಸಿದ್ರೆ ಬರೋದಿಲ್ಲ, ಅದಕ್ಕೆ ಸತತ ಪ್ರಯತ್ನ, ಸಾಧನೆ ಬೇಕು ಅನ್ನುವಂಥದ್ದನ್ನ ಹಿರಿಯರ ಅನುಭವಿಕರು ಹೇಳ್ತಾ ಇದ್ದಾರೆ. ಅದಕ್ಕಾಗಿ ಎಲ್ಲರೂ ಕೂಡ ನಾವು ಇವತ್ತಿನ ದಿವಸ ಏನ್ ಮಾಡ್ಬೇಕಾಗಿದೆ ಅಂತ ತಿಳ್ಕೊಂಡು ಬಾಲ್ಯದಲ್ಲಿಯೇ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣವನ್ನು ಕೊಡಬೇಕಾಗಿದೆ, ಬಾಲ್ಯದಲ್ಲಿ ಮಕ್ಕಳಿಗೆ ಸಂಸ್ಕಾರ ಕೊಡಬೇಕಾಗಿದೆ. ಒಂದು ಸಂಸ್ಕಾರ ಅನ್ನುವಂಥದ್ದು ಮಕ್ಕಳಿಗೆ ಕೊಡದೆ ಹೋದ್ರ ಸಂಪೂರ್ಣವಾಗಿ ನಮ್ಮ ಬದುಕೇ ಹಾಳಾಗಿ ಹೋಗ್ತಾ ಇದೆ ಅನ್ನುವಂಥದ್ದು. ಮಕ್ಕಳನ್ನ ಪ್ರತಿಭಾವಂತರನ್ನಾಗಿ ಮಾಡಬೇಕಾಗಿದೆ, ಅವರಿಗೆ ಒಳ್ಳೆಯ ವಿದ್ಯೆಯನ್ನು ಕೊಡಬೇಕಾಗೈತೆ ಅಂತ ತಿಳ್ಕೊಂಡಂತಂದ್ರ ಇಂತಹ ಶಾಲೆಯಲ್ಲಿ ಮಕ್ಕಳು ಓದ್ಬೇಕು ಅನ್ನುವಂಥದ್ದು. ಅದಕ್ಕಾಗಿ ನಾನು ಬಹಳಷ್ಟು ಇಲ್ಲಿ ಕಳಕಳಿಯಿಂದ ಎಲ್ಲ ಪಾಲಕರಲ್ಲಿ ಕೇಳೋದೇನಂತ ತಿಳ್ಕೊಂಡಂತಂದ್ರ, ನೀವು ನಿಮ್ಮ ಮಕ್ಕಳ ಬಗ್ಗೆ ಬಹಳಷ್ಟು ಕಾಳಜಿನ ತೆಗೆದುಕೊಳ್ಬೇಕು ಅಂತ. ಪಾಲಕರಲ್ಲಿ ಬಹಳಷ್ಟು ವಿಧಗಳದಾವ್ರಿ. ನಿಷ್ಕಾಳಜಿ ಪಾಲಕರದಾರ, ಅವರಿಗೆ ತಮ್ಮ ಮಕ್ಕಳು ಏನು ಕಲಿತಾರೆ ಅನ್ನೋದೇ ಗೊತ್ತಿಲ್ಲ. ಬಂಧುಗಳೇ, ಒಂದು ನೆನಪಿಟ್ಕೊಳ್ಳಿ, ನಿಮ್ಮ ಮನೆಯಲ್ಲಿರುವಂತಹ ದನಕರಗಳಿಗೆ ಹೆಚ್ಚು ಕಾಳಜಿ ಕೊಟ್ಟಷ್ಟು ನಿನ್ನ ಹೊಟ್ಟೆಯಲ್ಲಿ ಹುಟ್ಟಿರುವಂತಹ ಮಕ್ಕಳಿಗೆ ಕಾಳಜಿ ಕೊಡೋದಿಲ್ಲ ಇವತ್ತಿನ ಪಾಲಕರು. ನೆನಪಿನಲ್ಲಿ ಇಟ್ಕೊಳ್ಳಿ. ಮಗು ಏನ್ ಮಾಡ್ತಾ ಇದೆ ಅನ್ನುವಂಥದ್ದು ಕೂಡ ಪಾಲಕರಿಗೆ ಇವತ್ತಿನ ದಿವಸ ಎಚ್ಚರ ಇಲ್ಲ. ಅದೇ ಮನೆಯಲ್ಲಿರುವಂತಹ ದನಕರು ಒಂದು ದಿವಸ ನಮ್ಮ ಕಣ್ಣೆದುರಿಗೆ ಇರದೆ ಹೋದ್ರ ಆ ಮನೆ ಮಾಲಕಿಗೆ ಬಹಳಷ್ಟು ಸಿಟ್ಟು ಬರ್ತಾ ಇದೆ. ಇವತ್ತು ನಾವೆಲ್ಲ ಏನೆಲ್ಲ ಗಳಿಸಬಹುದು, ಯಾರಿಗಾಗಿ? ನಮ್ಮ ಮಕ್ಕಳಿಗಾಗಿ. ಅದಕ್ಕಾಗಿ ಇವತ್ತಿನ ದಿವಸ ನಾವೇನಾದ್ರೂ ಕೂಡ ನಮ್ಮ ಬದುಕಿನಲ್ಲಿ ಆನಂದವನ್ನು ತುಂಬಿಕೊಳ್ಬೇಕಂತ ತಿಳ್ಕೊಂಡಂತಂದ್ರ, ಶ್ರೀಮಂತಿಕೆಯನ್ನು ಹೊಂದಬೇಕು ಅಂತ ತಿಳ್ಕೊಂಡಂತಂದ್ರ ಒಳ್ಳೆ ಶಿಕ್ಷಣವನ್ನು ಕೊಡಬೇಕು. ಸರ್ಕಾರದ ಸಾಕಷ್ಟು ಸೌಲಭ್ಯಗಳು ಕೂಡ ಇವತ್ತಿನ ದಿವಸ ಅದಾವ. ಪಾಲಕರಿಗಾದಂಥವರಿಗೆ ನೆನಪಿಟ್ಕೊಳ್ಳಿ, ಇವತ್ತು ನಿಮ್ಮ ಮಕ್ಕಳನ್ನ ಒಳ್ಳೆಯ ಶಿಕ್ಷಣ ಸಂಸ್ಥೆಗಳಿಗೆ ಸೇರಿಸ್ಬೇಕಂತ ತಿಳ್ಕೊಂಡು ಎಷ್ಟು ಹಂಬಲಿರ್ತೈತಿಲ್ಲ, ಸೇರಿಸಿದ್ರೆ ಅಷ್ಟೇ ಮುಗಿಯೋದಿಲ್ಲ, ಅವ್ರ ನಿತ್ಯ ಅವ್ರ ಕಡೆ ಕಾಳಜಿ ಇರಬೇಕು ಅನ್ನುವಂಥದ್ದು ಎಲ್ಲರೂ ನೆನಪು ಮಾಡ್ಕೊಳ್ಳಿ. ನಮ್ಮಂಗ ನಮ್ಮ ಮಕ್ಕಳು ಆಗ್ಬಾರ್ದು ಅಂತ ತಿಳ್ಕೊಂಡು ಹೇಳಿದವಂಥವ್ರು ನಾವೆಲ್ಲ. ನಾವು ಮಕ್ಕಳಿಗಾಗಿ ಏನ್ ಮಾಡ್ಲಿಕ್ಕತ್ತೀವಿ ಅನ್ನುವಂಥದ್ದು ಒಂದಿಷ್ಟು ಅವಲೋಕನ ಮಾಡ್ಕೊಳ್ಳಿ. ನಾನು ಬಡತನವನ್ನ ಅನುಭವಿಸಿದೆ, ಬೇರೆಯವರ ಮನೆಯಲ್ಲಿ ಜೀತ, ಬೇರೆಯವರ ಹೊಲದಲ್ಲಿ ಕೆಲಸ, ಹೀಗೆ ಬೇರೆ ಬೇರೆ ಮಾಡಿರುವಂತಹದ್ದು ನನ್ನ ಮಕ್ಕಳಿಗೆ ಅದು ಆಗ್ಬಾರ್ದು ಅಂತ ತಿಳ್ಕೊಂಡ್ರ ಹಾಗಾದ್ರೆ ಮಕ್ಕಳಿಗೆ ನಾವು ಎಂಥ ಸಂಸ್ಕಾರವನ್ನು ಕೊಡಬೇಕು ಅನ್ನುವಂಥದ್ದು. ಇನ್ನು ಬಹಳಷ್ಟು ಪಾಲಕರು ಎಂತಾರದಾರ ಅಂದ್ರೆ ಹೆದರವ್ರದಾರ. ಮಕ್ಕಳು ಏನ್ ಮಾಡಿದ್ದಕ್ಕೆಲ್ಲ ಹೂ ಹೂ ಅನ್ನೋರ್ದಾರ. ಮಕ್ಕಳು ಹಾಳಾಗ್ಲಿಕ್ಕೆ ಯಾರ ಕಾರಣ ಅಂತ ತಿಳ್ಕೊಂಡ್ರೆ ಪಾಲಕರೇ ಕಾರಣ. ಆದ್ರೆ ನಾವೇನ್ ಹೇಳ್ತೀವಿ ಇವತ್ತಿನ ದಿವಸ, ಒಳ್ಳೇದಾತಂದ್ರೆ ನಾನ್ ಮಾಡೀನಿ ಅನ್ನುವಂಥದ್ದು, ಕೆಟ್ಟದಾತಂತ ತಿಳ್ಕೊಂಡಂತಂದ್ರ ಬೇರೆಯವ್ರ ಮೇಲೆ ಹಾಕುವಂಥದ್ದು. ಅದಕ್ಕೆ ಇವತ್ತಿನ ದಿವಸ ನಾನು ನಿಮ್ಗೊಂದು ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ, ನಿಮ್ಮ ಮಕ್ಕಳ ಎದುರಿಗೆ ಶಿಕ್ಷಕರನ್ನ ದಯವಿಟ್ಟು ಯಾರು ಬೈಬೇಡಿ, ಶಿಕ್ಷಕರ ಬಗ್ಗೆ ಅಲ್ಲಸಲ್ಲದ ಮಾತುಗಳನ್ನ ಆಡಬೇಡಿ. ಯಾಕ ಅಂತ ತಿಳ್ಕೊಂಡಂತಂದ್ರ ಮಗು ಇವತ್ತಿನ ದಿವಸ ತಂದೆ ತಾಯಿಗಳ ಮಾತುಗಳನ್ನ ಕೇಳಲಾರ್ದಂತಹ ಮಗು ಶಿಕ್ಷಕನ ಮಾತನ್ನ ಕೇಳ್ತಾ ಇದೆ. ಅದಕ್ಕಾಗಿ ಬಂಧುಗಳೇ, ಇವತ್ತಿನ ದಿವಸ ನಮ್ಮ ಮಕ್ಕಳು ಹಾಳಾಗ್ಲಿಕ್ಕೆ ನಾವೇ ಕಾರಣ. ಕಾರಣ ಏನು ಅಂತ ತಿಳ್ಕೊಂಡಂತಂದ್ರ, ಒಬ್ಬನೇ ಮಗ ಅದಾನ, ಅವ ಕೇಳಿದ್ದನ್ನ ಕೊಟ್ಬಿಡೋಣ ಅನ್ನುವಂಥದ್ದು. ಇವತ್ತಿನ ದಿವಸ ಮೊಬೈಲ್ ಅನ್ನುವಂಥ ಭೂತ ನಮ್ಮ ಮನೆಯೊಳಗ ಬಂದ್ ಕುಂತೈತಿ, ಟಿವಿ ಅನ್ನುವಂಥದ್ದು ಮಾಯೆ ನಮ್ಮ ಮನೆಯೊಳಗ ಬಂದ್ ಕುಂತೈತಿ. ಇವತ್ತು ಪಾಲಕರಾದಂಥವ್ರು ಮಕ್ಕಳಿಗೆ ಒಳ್ಳೆಯ ಬುದ್ಧಿಯನ್ನು ಹೇಳಬೇಕಾದಂಥವ್ರು ನಾವೇ ಅಡ್ಡದಾರಿಯನ್ನು ಹಿಡಿದೇವ ನಾನು ಅಂತ ಅನಿಸ್ತಾ ಇದೆ. ಅದಕ್ಕಾಗಿ ಇವತ್ತು ಪಾಲಕರಲ್ಲಿ ನಾನು ಒಂದು ವಿನಂತಿ ಮಾಡಿಕೊಳ್ಳೋದು ಏನಂತ ತಿಳ್ಕೊಂಡಂತಂದ್ರ, ಬಾಲ್ಯದಲ್ಲಿಯೇ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಕೊಡ್ಬೇಕಂದ್ರೆ ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ ಅನ್ನುವಂಥದ್ದು. ಅದಕ್ಕಾಗಿ ಇವತ್ತು ನಮ್ಮ ಇಡೀ ಬದುಕಿನುದ್ದಕ್ಕೂ ಕೂಡ ಆನಂದದ ಗಂಧವನ್ನು ತುಂಬುವವರು ಯಾರು ಅಂತ ತಿಳ್ಕೊಂಡಂತಂದ್ರ ನಮ್ಮ ಮಕ್ಕಳು ಅನ್ನುವಂಥದ್ದು.
ಇನ್ನು ವಿದ್ಯಾರ್ಥಿಗಳಿಗೆ ಕೂಡ ನಾವು ಶಿಕ್ಷಕರಾದಂಥವರು, ಶಾಲೆಯಲ್ಲಿರುವಂತಹ ಪ್ರತಿಯೊಬ್ಬ ಶಿಕ್ಷಕನ ತಾಳ್ಮೆ ಎಷ್ಟಿದೆ ಅಂತ ತಿಳ್ಕೊಂಡಂತಂದ್ರ, ನೀವೇನೋ ಕೂಡ ಮಕ್ಕಳನ್ನ ಬೆಳಗ್ಗೆ ತಯಾರು ಮಾಡಿ ಶಾಲೆಗೆ ಕಳಿಸ್ಬಿಡ್ತೀರಿ, ಆದ್ರ ಇಲ್ಲಿರುವಂತಹ ಶಿಕ್ಷಕರ ಜವಾಬ್ದಾರಿ ಕೂಡ ಅಷ್ಟೇ ದೊಡ್ಡದಿರ್ತೈತಿ ಅನ್ನುವಂಥದ್ದು. ಇಲ್ಲಿರುವಂತಹ ಪ್ರತಿಯೊಬ್ಬ ಶಿಕ್ಷಕ ತನ್ನ ಹೊಟ್ಟೆಯಲ್ಲಿ ಹುಟ್ಟಿರುವಂತಹ ಮಗನನ್ನ ಎಷ್ಟು ಪ್ರೀತಿ ಮಾಡ್ತಾನೋ, ನೀವು ಕಳಿಸಿರುವಂತಹ ಮಕ್ಕಳನ್ನು ಕೂಡ ಅಷ್ಟೇ ಪ್ರೀತಿ ಮಾಡಿಕೊಂಡು ಅವರಿಗೆ ವಿದ್ಯೆಯನ್ನು ಕೊಡ್ತಾ ಇದ್ದಾನೆ. ಅದಕ್ಕಾಗಿ ಬಂಧುಗಳೇ, ನಾವು ಹೇಳ್ತಾ ಇದ್ದೇವೆ, ಮಕ್ಕಳಿಗೆ ಅವರ ಕೈಯಲ್ಲಿ ಮೊಬೈಲ್ ಅನ್ನ ಕೊಡಬೇಡಿ. ಮಕ್ಕಳು ಅದು ಎಲ್ಲ ಜ್ಞಾನ ಐತಂದ್ರೂ ಕೂಡ ಅದರಲ್ಲಿ ಕೆಟ್ಟದಾಗಿರುವಂತಹ ಹವ್ಯಾಸವನ್ನ ಬೆಳೆಸ್ಕೊಳ್ತಾ ಇದ್ದಾರೆ. ಅದಕ್ಕ ಮಕ್ಕಳೆದುರಿಗೆ ನೀವು ಕೂಡ ಮೊಬೈಲ್ ನೋಡಬೇಡಿ. ಮಕ್ಕಳಿಗೆ ನೀವು ಮೊಬೈಲ್ ನೋಡಬೇಡಿ ಅಂತ ಅವರ ಮಗು ಕೇಳ್ತೈತಿ, ನೀ ಯಾಕೆ ನೋಡ್ತೀಯ ಅಂತ ತಿಳ್ಕೊಂಡು. ಅದಕ್ಕಾಗಿ ನಾವು ಏನೇ ಮಾಡಿದ್ರು ಕೂಡ ಮಕ್ಕಳೆದುರಿಗೆ ಬಹಳಷ್ಟು ಜಾಗರೂಕತರಾಗಿರ್ಬೇಕು ಅನ್ನುವಂಥದ್ದು. ಬಂಧುಗಳು, ಇವತ್ತಿನ ದಿವಸ ನಾನು ಬಹಳಷ್ಟು ಕಳಕಳಿಯಿಂದ ಏನ್ ಹೇಳೋದು ಅಂತ ತಿಳ್ಕೊಂಡಂತಂದ್ರ, ಮಕ್ಕಳಿಗೆ ಏನ್ ಕೊಡ್ತಾ ಇದ್ರಿ? ಇವತ್ತು ಬಹಳ ಒಳ್ಳೆ ಶಾಲೆ, ಇವತ್ತು ಅಗದಿ ಕಡಿಮೆ ದರದಲ್ಲಿ, ಕಡಿಮೆ ಫೀಸ್ ನಲ್ಲಿ ಇಂಥ ಶಾಲೆಯನ್ನ ನಡೆಸ್ತಾ ಇರುವಂತಹದ್ದು. ನಾವು ಬಹಳಷ್ಟು ಏನಂತ ತಿಳ್ಕೊಂಡಂದ್ರೆ ಬಹಳ ಬಹಳ ರೊಕ್ಕ ಕೊಡ್ಬೇಕ್ರಿ ಶಾಲೆಗೆ ಅಂತ ತಿಳ್ಕೊಂಡು. ಆದ್ರ ಪಾಲಕರಾದಂತರ ಅರ್ಥ ಮಾಡ್ಕೋಬೇಕು, ಮಕ್ಕಳ ಶಿಕ್ಷಣಕ್ಕಾಗಿ ಎಷ್ಟು ಖರ್ಚು ಮಾಡಿದ್ರು ಕೂಡ ಕಡಿಮೆ ಇವತ್ತಿನ ದಿವಸ. ಎಲ್ಲ ಮಕ್ಕಳನ್ನ ನಾವು ಕೇಳಬೇಕು ಇವತ್ತಿನ ದಿವಸ, ನಾ ಯಾವ ಶಾಲೆಯಾಗ ಓದ್ತೀನಿ ಅನ್ನುವಂಥದ್ದು, ಆ ಶಾಲೆಯಲ್ಲಿ ಓದುತ್ತಿರುವಂತಹ ಶಿಕ್ಷಕರು ಹೇಗಿದ್ದಾರೆ ಅನ್ನುವಂಥದ್ದು. ಎಲ್ರು ನಾವು ಅಪೇಕ್ಷೆ ಮಾಡ್ತೇವೆ ಇವತ್ತಿನ ದಿವಸ ನನ್ನ ಮಗ ಏನಾಗ್ಬೇಕು ಅನ್ನುವಂಥದ್ದು. ಇವತ್ತಿನ ದಿವಸ ನೀವ ಕೇಳ್ಕೊಡ್ರಿ, ನಿಮ್ ಮಗ ಏನಾಗ್ಬೇಕು, ನಿಮ್ ಮಗಳು ಏನಾಗ್ಬೇಕು ಅಂತ. ಎಲ್ರು ಹೇಳುದು ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು, ವಿಜ್ಞಾನಿ ಆಗ್ಬೇಕು. ಎಲ್ಲಾರು ಹೇಳೋರು ಒಳ್ಳೆ ಶಾಲೆಯ ಶಿಕ್ಷಕರಿದ್ದಲ್ಲಿ ನಿಮ್ ಮಕ್ಕಳನ್ನ ಹಾಕ್ಬೇಕಂತಿರಲ್ಲ, ನಿಮ್ ಮಕ್ಕಳು ಶಿಕ್ಷಕರಾಗ್ಬೇಕಂತ ಯಾಕೆ ಅನ್ನೋದಿಲ್ಲ? ನಿಮ್ ಮಕ್ಕಳು ಶಿಕ್ಷಕರಾಗೋದು ಬೇಡವಾ? ಅದಕ್ಕಾಗಿ ನಾನು ವಿನಂತಿ ಏನಂತ ತಿಳ್ಕೊಂಡಂತಂದ್ರ, ಇವತ್ತು ಒಳ್ಳೆಯ ಶಿಕ್ಷಣ ಕೊಟ್ಟಿದ್ದ ಅಂತ ತಿಳ್ಕೊಂಡಂದ್ರ ಮಗುವಿನಲ್ಲಿರುವಂತಹ ಪ್ರತಿಭೆ ಅನುಸಾರವಾಗಿ ಅವ ಏನೆಲ್ಲವೂ ಕೂಡ ಬದಲಾವಣೆ ಆಗ್ತಾ ಇದ್ದಾನೆ. ಅದಕ್ಕಾಗಿ ನಾವೆಲ್ಲರೂ ಇವತ್ತ ಎಚ್ಚರ ಆಗಿರ್ಬೇಕು. ಏನಂತ ತಿಳ್ಕೊಂಡಂದ್ರ, ಮಕ್ಕಳ ಕೈಗೆ ಕೆಟ್ಟ ವಸ್ತುಗಳು ಸಿಗದ ಹಾಗೆ ನೋಡಿಕೊಳ್ಬೇಕು ಅನ್ನುವಂಥದ್ದು. ಆದ್ರೆ ಇವತ್ತ ಶಾಲೆಯಲ್ಲಿರುವಂತಹ ಗುರುಗಳು, ಒಳ್ಳೆಯ ಗುರುಗಳನ್ನ ಅಪೇಕ್ಷೆ ಮಾಡ್ತೇವಲ್ಲ, ಒಳ್ಳೆಯ ಗುರುಗಳಿದ್ದಲ್ಲಿ ಮಕ್ಕಳನ್ನ ಹಚ್ಬೇಕಂತ ತಿಳ್ಕೊಂಡು ಅಪೇಕ್ಷೆ ಮಾಡ್ತೇವಲ್ಲ, ಆದ್ರ ವಿಪರ್ಯಾಸ ಏನಾಗಿದೆ ಅಂತ ತಿಳ್ಕೊಂಡಂತಂದ್ರ, ಇವತ್ತು ಕೆಲವೊಂದಿಷ್ಟು ಶಿಕ್ಷಣ ಸಂಸ್ಥೆಗಳು ಹೆಚ್ಚು ಹೆಚ್ಚು ಮಕ್ಕಳನ್ನ ವರ್ಗಕೋಣೆಯಲ್ಲಿ ತುಂಬಿ ಅವರಿಗೆ ಸಂಪೂರ್ಣವಾಗಿರುವಂತಹ ಶಿಕ್ಷಣವನ್ನು ಕೊಡುವಲ್ಲಿ ಕೂಡ ವಿಫಲ ಆಗ್ತಾ ಇದ್ದಾವೆ. ಅದಕ್ಕಾಗಿ ಗುರು ಶಿಷ್ಯರ ಸಂಬಂಧ ಒಳ್ಳೇದಾಗಬೇಕಾಗಿತ್ತು ಅಂತ ತಿಳ್ಕೊಂಡ್ರೆ ಕ್ಲಾಸಿಗೆ ಇಂತಿಷ್ಟ ಹುಡುಗರು ಇರಬೇಕು ಅನ್ನುವಂಥದ್ದು ನಿಯಮ ಇದೆ. ಅದಕ್ಕಾಗಿ ನಾವು ಪಾಲಕರಾದಂಥವರು, ಶಿಕ್ಷಕರಾದಂಥವರು, ಮಕ್ಕಳ ಭವಿಷ್ಯದ ಬಗ್ಗೆ ಆಲೋಚನೆ ಮಾಡುವಂಥವರು ಬಹಳ ಎಚ್ಚರದಿಂದ ಇರಬೇಕು ಅನ್ನುವಂಥದ್ದು ಈ ಸಂದರ್ಭದಲ್ಲಿ ಹೇಳಿ, ಮಕ್ಕಳು ಇಂದು ಉನ್ನತ ಶಿಕ್ಷಣವನ್ನು ಪಡಿಬೇಕು, ವಿದೇಶಕ್ಕೆ ಹೋಗ್ಬೇಕಂತ ನಿಮ್ದೆಲ್ಲ ಕನಸೈತಿ. ಆದ್ರೆ ವಿದೇಶಕ್ಕೆ ಹೋಗಿರುವಂತಹ ಮಕ್ಕಳ ಪಾಲಕರ ಗತಿ ಏನಾಗಿದೆ ಅಂತ ತಿಳ್ಕೊಂಡ್ರ ಅವ್ರನ್ನ ಕೇಳ್ಬೇಕು ನಾವು, ನಿಮ್ ಮಕ್ಕಳು ಎಲ್ಲಿದಾರ ಅಂದ್ರೆ ಅಮೆರಿಕದಾಗ ಅದಾನ. ನಿಮ್ಮ ಮಗ ಏನ್ ಮಾಡ್ತಾನ? ವಿದೇಶ ಸ್ವಿಟ್ಜರ್ಲ್ಯಾಂಡ್ನಾಗ ಅದಾನ. ಅವ್ರ ತಂದೆ ತಾಯಿ ಕೇಳ್ಬೇಕು, ನೀವೆಲ್ಲಿದ್ದೀರಿ? ನಾವು ವೃದ್ಧಾಶ್ರಮದಲ್ಲೇ ಇದೇವ್ರಿ, ವೃದ್ಧಾಶ್ರಮದಲ್ಲೇ ಇದೇವ್ ನಾವು ಅಂತ. ಹಾಗಾದ್ರೆ ಮಕ್ಕಳನ್ನ ವಿದೇಶಕ್ಕೆ ಓದ್ಲಿಕ್ಕೆ ಕಳಿಸಿ, ನೌಕರಿ ಮಾಡ್ಲಿಕ್ಕೆ ಕಳಿಸಿ, ನಾವು ವೃದ್ಧಾಶ್ರಮದಲ್ಲಿ ಇರ್ಬೇಕಾ? ಅದಕ್ಕಾಗಿ ಬಂಧುಗಳೇ, ಮೊದಲಿನ ದಿವಸ ಒಂದು ಕುಟುಂಬದಲ್ಲಿ, ಅವಿಭಕ್ತ ಕುಟುಂಬದಲ್ಲಿ ಮೂರ್ನಾಲ್ಕು ಜನ, ನಾಲ್ಕಾರು ಜನ ಮಕ್ಕಳು ಇರ್ತಿದ್ರು. ಆದ್ರೆ ಇವತ್ತಿನ ದಿವಸ ನಾವು ಇಬ್ಬರು, ನಮಗಿಬ್ಬರು ಅಂತ ತಿಳ್ಕೊಂಡು, ಅದಕ್ಕಾಗಿ ಇವತ್ತು ಮಕ್ಕಳನ್ನ ಬಹಳ ಮುದ್ದು ಮುದ್ದಾಗಿ ಬೆಳೆಸ್ತೇವೆ. ಮುದ್ದು ಮಾಡಿದ ಮಗನು ಪೆದ್ದನಾಗುವನು ಜಗದೆ ಅಂತ ತಿಳ್ಕೊಂಡು ಹೇಳ್ತಾ ಇದ್ದೇವೆ. ಅದಕ್ಕಾಗಿ ನಾವು ಮಕ್ಕಳನ್ನ ಪ್ರೀತಿಸುವಾಗ ಪ್ರೀತಿಸಬೇಕು, ದಂಡಿಸುವಾಗ ದಂಡಿಸ್ಬೇಕು. ಮಕ್ಕಳಿಗೆ ನಾನು ಹೇಳ್ತಾ ಇದ್ದೀನಿ, SSLC ವಿದ್ಯಾರ್ಥಿಗಳು ಇವತ್ತಿನ ದಿವಸ ಬಹಳಷ್ಟು ಎಚ್ಚರ ಇರಬೇಕು. ಯಾಕಂದ್ರೆ ಪರೀಕ್ಷೆ ಬಹಳಷ್ಟು ಸಮೀಪ ಬರ್ತಾ ಇದೆ. ಆ ಪರೀಕ್ಷೆಯಲ್ಲಿ ನೀವು 100ಕ್ಕೆ 100 ಅಂಕ ಗಳಿಸ್ಬೇಕಂದ್ರೆ ಏನ್ ಮಾಡ್ಬೇಕನ್ನುವಂಥದ್ದು SLC ವಿದ್ಯಾರ್ಥಿಗಳಿಗೆ ಮಾತ್ರ ನಾನು ಹೇಳ್ತಾ ಇದ್ದೀನಿ. ನೀವು ಸಮಯವನ್ನ ಹೊಂದಾಣಿಕೆ ಮಾಡ್ಕೊಳ್ಬೇಕು, ಒಂದು ಯೋಜನೆಯನ್ನ ತಯಾರು ಮಾಡ್ಕೊಳ್ಬೇಕು, ಪ್ಲಾನ್. ಯಾವ ವಿಷಯವನ್ನ ಎಷ್ಟು ಹೊತ್ತು ಓದಬೇಕು, ಯಾವ ವಿಷಯ ಎಷ್ಟು ಕಠಿಣ ಇದೆ, ಅದಕ್ಕೆ ಎಷ್ಟು ಮಹತ್ವ ಕೊಡಬೇಕು ಅನ್ನುವಂಥದ್ದು ಮಾಡಿಕೊಂಡು ಓದಿದ್ರ ನಿಮ್ಮ ಗುರಿ ಮುಟ್ಲಿಕ್ಕೆ ಸಾಧ್ಯ ಆಕೈತಿ. ಅದಕ್ಕಾಗಿ ನಮ್ಮೆಲ್ಲರಿಗೂ ಕೂಡ ವಿದ್ಯಾರ್ಥಿಗಳಿಗೆ ಒಂದು ಗುರಿ ಇರಬೇಕು. ಹಿಂದೆ ಗುರು ಇದ್ದೇ ಇರ್ತಾ ಇದ್ದಾನೆ. ಅದಕ್ಕಾಗಿ ವಿದ್ಯಾರ್ಥಿಗಳಾದಂಥವ್ರು SLC ಒಳಗ 100ಕ್ಕೆ 100 ಅಂಕ ತೆಗೆದುಕೊಳ್ಬೇಕಂತ ತಿಳ್ಕೊಂಡ್ರ ಸುಮ್ಮನೆ ಕುಂತ್ರ ಬರೋದಿಲ್ಲ, ಮಂತ್ರಿಸಿದ್ರೆ ಮಾವಿನಕಾಯಿ ಬೀಳೋದಿಲ್ಲ. ಅದಕ್ಕಾಗಿ ಸತತ ಪ್ರಯತ್ನ, ಸತತ ಪ್ರಯತ್ನ, ಸತತ ಪ್ರಯತ್ನ ಅನ್ನುವಂಥದ್ದು ಬಹಳ ದೊಡ್ಡದು. ಅದಕ್ಕಾಗಿ ಇವತ್ತಿನ ದಿವಸ ಮಕ್ಕಳಿಗೆ ಒಳ್ಳೆ ಸಂಸ್ಕಾರ ಬರಬೇಕು ಅಂತ ತಿಳ್ಕೊಂಡ್ರ ಒಳ್ಳೆ ಶಿಕ್ಷಣ ಸಂಸ್ಥೆ ಇರಬೇಕು, ಅವರಲ್ಲಿ ಒಂದು ಆತ್ಮವಿಶ್ವಾಸ ಬೆಳಿಬೇಕು. ನಾನು ಸಾಧಿಸೇ ತೀರಿಸ್ತೀನಿ, ನಾನು ಒಳ್ಳೆ ಪರೀಕ್ಷೆಯನ್ನು ಬರಿತೀನಿ, ನಾನು ಮುಂದೆ ಬರ್ತೀನಿ ಅನ್ನುವಂಥ ಆತ್ಮವಿಶ್ವಾಸ ತುಂಬಬೇಕು. ಮಕ್ಕಳನ್ನ ನಾವು ಹೇಗೆ ಬೆಳೆಸ್ಬೇಕನ್ನುವಂಥದ್ದು ಪಾಲಕರಿಗೆ ಅರಿವೇ ಇಲ್ಲದೆ ಹೋದ್ರ ಮಕ್ಕಳ ಭವಿಷ್ಯ ಹಾಳಾಗಿ ಹೋಗ್ತಾ ಇದೆ. ಅದಕ್ಕಾಗಿ ನಾವು ಬಿತ್ತಿದ್ದನ್ನ ಬೆಳೆದುಕೊಳ್ಬೇಕಂತ ಹೇಗೆ ಹೇಳ್ತಾರಲ್ಲ, ಬಿತ್ತಿದ್ದನ್ನೇ ಬೆಳಿಲಿಕ್ಕೆ ಹೇಗೆ ಸಾಧ್ಯ ಆಕೈತಿ? ಹೊಲದೊಳಗೆ ಏನ್ ಬಿತ್ತೀವೋ ಅದನ್ನೇ ಪಡ್ಕೊಳ್ತೇವೆ. ಏನು ಬಿತ್ತದೇ ಇದ್ರೆ ಹಾಗೆ ಬಿಟ್ರೆ ಕಸ ಅಂತೂ ಬೆಳೆದ ಬೆಳೆದಿರ್ತೈತಿ. ಹಂಗ ಮಗುವಿನ ಮನಸ್ಸಿನಲ್ಲಿ ಕೆಟ್ಟ ಆಲೋಚನೆಗಳು ಬರ್ಲಿಕ್ಕೆ ಪ್ರಾರಂಭ ಆಗ್ತಾವು. ಅದಕ್ಕಾಗಿ ಇವತ್ತಿನ ದಿವಸ ನಾವೆಲ್ಲರೂ ಕೂಡ ಮಕ್ಕಳಿಗೆ ಸಂಸ್ಕಾರ, ಮಕ್ಕಳಿಗೆ ವಿದ್ಯೆಯನ್ನು ಕೊಡ್ಬೇಕು. ಆದ್ರೆ ಇವತ್ತ ಕಲ್ತಿರುವಂತಹ ಮಕ್ಕಳ ಸ್ಥಿತಿಯನ್ನು ನಾವೆಲ್ಲ ಆಲೋಚನೆ ಮಾಡಿದಾಗ ತಾಯಿ ಆದಂತವಳು ಹೇಳ್ತಾಳ, 10 ಮಕ್ಕಳನ್ನ ಹೆತ್ತು ಹೊತ್ತು ಸಾಕಿ ಸಲಹುವಳು ತಾಯಿ. ನೋಡು, ತಾಯಿ ಆದಂತಾಕಿ 10 ಮಕ್ಕಳನ್ನ ಹೆತ್ತು ಹೊತ್ತು ಆಕಿ ಸಾಕಿ ಸಲಿತಾಳ, ಆಕಿಗೇನು ಬ್ಯಾಸರನೇ ಇಲ್ಲ. ಆದ್ರ 10 ಮಕ್ಕಳು ಸೇರಿ ಅವಳ ಕೊನೆಗಾಲದಲ್ಲಿ ಅವಳನ್ನ ಜೋಪಾನ ಮಾಡಲು ಅತ್ತು ಗೋಳಾಡುತ್ತಾರೆ ಅಂತ ತಿಳ್ಕೊಂಡು ಹೇಳ್ತಾ ಇದ್ದಾರೆ. ನನ್ನ ಹತ್ರ ಒಂದ್ ತಿಂಗಳ, ಆಕೆ ಅವನ ಹತ್ರ ಒಂದ್ ತಿಂಗಳ, ಅಲ್ಲಿ ಒಂದ್ ತಿಂಗಳ. ಇವತ್ತಿನ ಸ್ಥಿತಿ ಹೀಗಾಗಿದೆ. ಅದಕ್ಕಾಗಿ ಇವತ್ತಿನ ದಿವಸ ನಮ್ಮ ಹಿರಿಯರಾಗಿರುವಂತಹ ಶ್ರೀ KL Naikodi ಸಾಹೇಬರು ಸ್ಥಾಪನೆ ಮಾಡಿರುವಂತಹ ಶಿಕ್ಷಣ ಸಂಸ್ಥೆ ಬಹಳಷ್ಟು ಬಹಳಷ್ಟು ಉತ್ತಮವಾಗಿರುವಂತಹ ಶಿಕ್ಷಣ ಸಂಸ್ಥೆ. ಇಲ್ಲಿ ನಾವೆಲ್ಲರೂ ಕೂಡ ಈ ಶಿಕ್ಷಣ ಸಂಸ್ಥೆಗೆ ಕೈ ಜೋಡಿಸ್ಬೇಕು.